ಮಿಂಚು ಟೈಮ್ಸ್ಗೆ ಸ್ವಾಗತ.
ಗಿಡ ಇಲ್ಲಿ ಶ್ರೀಗಂಧ ಅಂದ್ರೆ ಅದಕ್ಕೆ ಬೆಲೆ ಕಟ್ಟಲಿಕ್ಕಾಗಲ್ಲ, ನಮ್ಮ ಸಂಸ್ಥೆಗೂ ಬೆಲೆ ಕಟ್ಟಲಿಕ್ಕಾಗಲ್ಲ. ಅಂತಹ ಒಂದು ಗಿಡವನ್ನ ಬೆಳೆಸುವ ಸಲುವಾಗಿ ಒಂದು ಉದ್ಘಾಟನಾ ಕಾರ್ಯಕ್ರಮ ನಡೀತಿದೆ. ನಾವೆಲ್ಲರೂ ಸಹ ಒಂದ್ಸರಿ ಎದ್ದು ನಿಂತು ಗೌರವದಿಂದ ಚಪ್ಪಾಳೆಯನ್ನ ನೀಡಿ ಅಭಿನಂದನೆಯನ್ನ ಸಲ್ಲಿಸೋಣ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ. ಸೂರ ಗುಡಿಸಿಲಿನೊಳಗೆ ಊರ ಬೆಳಗಿದ ತಾಯಿ, ಸೂ ಬೆಳಗಿದ ತಾಯಿ, ನಮ್ಮ ಸಾಲು ಮರದ ತಿಮ್ಮಕ್ಕನು ನೆನಪಾಗ್ತಿದ್ದಾಳೆ. ಇಂಥ ಪರಿಸರಕ್ಕೆ ಪೂರಕವಾಗಿ ನಮ್ಮ ಕದಂ ಸರ್ ಅವರು ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಿದ್ದಾರೆ. ಅವರು ಸಹ ಇಲ್ಲಿದ್ದಾರೆ, ಬಹಳ ಸಂತೋಷ ಆಗ್ತಿದೆ. ಈ ಸಂದರ್ಭದಲ್ಲಿ ನಮ್ಮ ಶ್ರೀಗಂಧದ ಮರವನ್ನ ನೆನಪಿಗಾಗಿ ನೀಡುವಂತ ಈ ಮರಕ್ಕೆ ಇವತ್ತು ಗಿಡವಾಗಿದೆ. ಇವತ್ತು ಆ ಗಿಡಕ್ಕೆ ನೀರೆರೆಯುವ ಮುಖಾಂತರ ಉದ್ಘಾಟನಾ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ ಶ್ರೀಮತಿ ಲಕ್ಷ್ಮೀದೇವಮ್ಮ ರಮೇಶ್ ಅವರು, ಹಾಗೆ ಸಂಗೀತ ಜಗದೀಶ್ ಮೇಡಮ್ ಅವರು ಮತ್ತು ಉಳಿದಂತ.
ಸಂಸ್ಕೃತಿಯಲ್ಲಿ ಪ್ರಾರ್ಥನೆಗೆ ತುಂಬಾ ಪ್ರಾಮುಖ್ಯತೆ ಇದೆ. ನಾವು ಯಾವ್ಯಾವ ಸಂದರ್ಭಕ್ಕೆ ಯಾವ್ಯಾವ ಪ್ರಾರ್ಥನೆ ಮಾಡ್ತೀನಿ ಅಂತ ಹೇಳೋಣ.
ಸುತೆ ಗೌರಿ ಪವಾಟೆ ಕರಾಟಶನ ಚ ಯಮುನೆ ಚ ಗೋದಾವರಿ ನರ್ಮದಾ ಸಿಂಧು ಕಾವೇರಿ ಜಲಸಿಂ ಕುರು ಸನ್ನಿಧು.
ನಾವು ಯಾವುದೇ ಒಳ್ಳೆ ಕೆಲಸ ಮಾಡೋವಾಗ ಯಾವ ಪ್ರಾರ್ಥನೆ ಮಾಡ್ತೀವಿ? ಯಾವ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ ಮಕ್ಳು?
ವಿಘ್ನೇಶ್ವರ.
ವಿಘ್ನೇಶ್ವರನ್ ಪ್ರಾರ್ಥನೆ ಮಾಡೋಣ.
ಪದರಂ ವಿಷ್ಣು ಶಶಿವರ್ಣ ಚತುರ್ಭುಜ ಪ್ರಸನ್ನವದನ ಧ್ಯಾಯ ಸರ್ವವಿಘ್ನೋಪಶಾಂತಿಃ. ನರ್ಭೂತ ಗಣಾದಿ ಸೇವಿತ ಕಪಿತ್ತ ಜಂಬೋ ಫಲಚಾರು ಭಕ್ಷಣ ನಮಾಮಿ ವಿಘ್ನೇಶ್ವರ ಕಾರಣ ನಮಾಮಿ ವಿಘ್ನೇಶ್ವರ ಪಾದ ಪಂಕಜ. ಭೂತ ಗಣಾದಿ ಸೇವಿತ ಕಪಿತ್ತ.
ವೇದಿಕೆಯಲ್ಲಿರ್ಬೇಕು. ಈ ಮೂರು ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮ ನಮ್ಮ
ಇಲ್ಲಿ ವಿಶೇಷ ಚೇತನ ಮಗು 1.5 ವರ್ಷದಿಂದ ನಮ್ಮಲ್ಲಿ ನಮ್ಮ ಸಂಸ್ಥೆಯಲ್ಲಿ ಕಲಿತಾ ಇದ್ದಾನೆ. ಆಲ್ರೌಂಡ್ ಪ್ರಗತಿಯನ್ನ ಪಡೆದಿರುವಂತಹ ಹುಡುಗ. ಹಾಗಾಗಿ ಆತನಿಗೆ ಈ ಮೊದಲ ಬಹುಮಾನವನ್ನ ಕೊಡ್ತಾ ಇದ್ದೀವಿ ಶೈಕ್ಷಣಿಕ ಕ್ಷೇತ್ರದಲ್ಲಿ.
ಶೈಕ್ಷಣಿಕ ಕ್ಷೇತ್ರದಲ್ಲಿ ಪ್ರಗತಿಯನ್ನ ಸಾಧಿಸ್ತಕ್ಕಂತಹ ನಮ್ಮ ರೋಹನ್ಗೆ.
ವಿಶೇಷ ಚೇತನ ಮಗು. ಈಕೆ ಎಲ್ಲ ಕ್ಷೇತ್ರದಲ್ಲೂ ಸ್ಪೋರ್ಟ್ಸ್, ಎಜುಕೇಶನ್ ಹಾಗೆ ಪಂಕ್ಚುಯಾಲಿಟಿ ಎಲ್ಲ ವಿಷಯದಲ್ಲೂ ಸಹ ಆಕೆಯ ರಜಾಕ್ ಈಗಾಗಲೇ 3 ವರ್ಷಗಳಿಂದ ನಮ್ಮಲ್ಲಿ ಇರುವಂತಹ ಮಗು, ಆರ್ಟಿಸ್ಟಿಕ್ ಚೈಲ್ಡ್. ಇವನ ಬಿಹೇವಿಯರ್ ಕಂಟ್ರೋಲ್ ಡೆವಲಪ್ಮೆಂಟ್ಗೋಸ್ಕರವಾಗಿ ನಮ್ಮಲ್ಲಿ ಬಂದಿದ್ದು. ಈಗ ಅವನು ಸಹ ಆಲ್ರೌಂಡ್ ಡೆವಲಪರ್ ಆಗಿದ್ದಾನೆ. ಎಜುಕೇಶನ್, ಸ್ಪೋರ್ಟ್ಸ್ ಹಾಗೆ ಎಲ್ಲ ಕ್ಷೇತ್ರಗಳಲ್ಲೂ ಅವನ ಒಂದು
ಈ ಜಾಗ ತಗೊಂಡಿದ್ದ ಬರೀ ತೋಟದ ಜಾಗ ಇದು, ಗದ್ದೆಗಳು, ಇದನ್ನೆಲ್ಲ ಇದು ಮಾಡ್ಕೊಂಡು ಬರ್ಬೇಕಾಗಿದ್ರೆ 2 ರೂಮ್ ಕಟ್ಕೊಂಡು ಬಂದಿದ್ದಿಲ್ಲಿ. ಬರೀ 2 ರೂಮ್ ಸಹಕಾರವನ್ನ ಇದು ಮಾಡಿ ಆಮೇಲೆ ದಾನಿಗಳು ಚಿಕ್ಕ ಚಿಕ್ಕದಾಗಿ ನಮಗೆ ಕೈ ಜೋಡಿಸ್ತಾ ಇಷ್ಟು ದೊಡ್ಡ ಒಂದು ಜಾಗವನ್ನ, ಅದಕ್ಕೆ ಸುತ್ತು ಬೇಲಿಯನ್ನ ಮುಖ್ಯವಾಗಿ ಹಾಕಬೇಕಾಗಿತ್ತು.
ಮೇಡಮ್ ಈ ಕಡೆ ನೋಡಿ ಮಾ.
ಆ ಸಂದರ್ಭದಲ್ಲಿ ನಾನು ನಮ್ಮ ನಗರಸಭೆಯಲ್ಲಿ ಅಹವಾಲನ್ನ ಇಟ್ಟಿದ್ದಕ್ಕೆ ಆವತ್ತು ಚಿರತೆಗಳ ಕಾಟ, ಇಲ್ಲಿ ಕಾಡು ಪ್ರಾಣಿಗಳ ಸಂದರ್ಭದಲ್ಲಿ ತಗೊಂಡು ಹೋಗ್ಬೋದು ಅನ್ನೋ ಒಂದು ನಮಗೆ ಭಯ ಇತ್ತು.
ಆಂಟಿ, ಆ ಕಡೆನೇ ಹೋಗಿ.
ಅಂತ ಸಂದರ್ಭದಲ್ಲಿ ನಾನು ನಮ್ಮ ನಗರಸಭೆಗೆ ಒಂದು ಅಹವಾಲನ್ನು ಇಟ್ಟಿದ್ದಕ್ಕೆ 2 ವರ್ಷದಲ್ಲಿ ಈ ಒಂದು ಕಾಂಪೌಂಡ್ ವ್ಯವಸ್ಥೆಯನ್ನ ಮಾಡಿಕೊಟ್ರು. ಇವತ್ತು ಅದೇ ನಮಗೆ ಒಂದು ದೊಡ್ಡ ಬೇಲಿ. ಇವತ್ತು ನಾವು ಸುಸೂತ್ರವಾಗಿ ಇಲ್ಲಿ ನೆಮ್ಮದಿಯಿಂದ ಇದ್ದೀವಿ ಅಂದ್ರೆ ಆ ಕಾಂಪೌಂಡ್ ನಮಗೆ ಎಷ್ಟೋ ಸಹಕಾರವನ್ನ ನೀಡ್ತಾ ಇದೆ. ಹಾಗೆ ನಮ್ಮ ನಗರಸಭೆಯವರು ಆವತ್ತಿನ ದಿನಗಳಲ್ಲಿ ಮಾಡಿಕೊಟ್ರು. ಇವತ್ತು ನಮಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಬಿಲ್ಡಿಂಗ್ಸು. ದಯವಿಟ್ಟು ನಿಮ್ಮಲ್ಲಿ ಒಂದು ಅಹವಾಲನ್ನು ಮಾಡ್ತೀನಿ ನನ್ನ ನಗರಸಭೆಯವರಿಗೆ. ನಿಮ್ಮಲ್ಲಿ ಬಹಳಷ್ಟು ಸಹಕಾರ ನಮಗೆ ಬೇಕಾಗಿದೆ ನಮ್ಮ ಸಂಸ್ಥೆಗೆ. ದಯವಿಟ್ಟು ಈ ಮಕ್ಕಳು ಮತ್ತೆ ವೃದ್ಧರನ್ನ ಮತ್ತೆ ಆಚೆ ಕಡೆಯಿಂದ ತರ್ತಕ್ಕಂಥ ಅನಾಥರನ್ನು ನಾವು ಇಲ್ಲಿ ಕಾಪಾಡಬೇಕಾಗಿದ್ರೆ ನಮಗೆ ಬಿಲ್ಡಿಂಗ್ ಸಾಲ್ದಿರ ಇದೆ. ದಯವಿಟ್ಟು ನಗರಸಭೆ ಕಡೆಯಿಂದ ನಾನು ನಮಗೆ ಇನ್ನ ಒಂದು ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕು ಬಿಲ್ಡಿಂಗ್ ಕಟ್ಕೊಳ್ಳೋದಕ್ಕೆ ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ಮುಂದ್ಗಡೆ ಕಾಣಿಸ್ತಾ ಇದೆ, ಈಗ ನಾವು ಒಂದು ಹಾಸ್ಪಿಟಲ್ ಅನ್ನ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ. ಇದರ ವಿಶೇಷ ಏನು ಅಂದ್ರೆ, ನಾವು ವಿಕಲಚೇತನರಿಗಾಗಿ ಏನು 21 ಡಿಸೇಬಿಲಿಟೀಸ್ ಇದೆ, ಅದರ ಒಂದು ಡಿಸೇಬಿಲಿಟಿಗೆ ತಕ್ಕಂತೆ ಇಲ್ಲಿ ಆಪರೇಷನ್ಸು ಅದನ್ನೆಲ್ಲನೂ ಇಲ್ಲಿ ವ್ಯವಸ್ಥಿತವಾಗಿ ಫ್ರೀಯಾಗಿ ನಾವು ಮಾಡಬೇಕು ಅನ್ನೋ ಉದ್ದೇಶದಿಂದ ಇಡೀ ಕರ್ನಾಟಕ ರಾಜ್ಯದಲ್ಲೇ ಇದು ಪ್ರಪ್ರಥಮ ಬಾರಿಗೆ ಅಂತ ಅನ್ಕೊಳ್ತಾ ಇದ್ದೀನಿ. 21 ಡಿಸೇಬಿಲಿಟಿಗೆ ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಒಂದು ಹಾಸ್ಪಿಟಲು. ಇದರ ಬಹಳಷ್ಟು ಯೋಚನೆ ಇಟ್ಕೊಂಡು ಮುಂದೆ ಇದರ ಒಂದು ಅಭಿವೃದ್ಧಿಯನ್ನು ಜಾಸ್ತಿ ಪಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ದೊಡ್ಡ ಯೋಚನೆಯೊಂದಿಗೆ ನನಗೆ RRHCF Raghavendra Rural Health Care Foundation ವತಿಯಿಂದ ಡಾಕ್ಟರ್ಸು 22 ಜನ ಡಾಕ್ಟರ್ಸು ನನಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅವರಿಗೆ 35 ವರ್ಷಗಳ ಕಾಲ ನಾನು ಈ ಒಂದು 70ಕ್ಕೆ 70 ಜಾಗವನ್ನು ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದೀನಿ. ಅವರು ಬೆಳೆಸಿ ಇವರಿಗೆ ಟ್ರೀಟ್ಮೆಂಟ್ ಕೊಡತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತ. ಸೊ ಅವರೇ ಇವಾಗ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗೆ ಅದಕ್ಕೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವ್ರ ಹತ್ರ ಕೂಡ ಫಂಡ್ಸ್ ಇಲ್ಲ, ಅವರು ನನಗೆ ಒಂದು ಪ್ರೆಷರನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ನಾನು ದಾನಿಗಳಲ್ಲಿ ಒತ್ತಡವನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ತಮ್ಮ ತಮ್ಮ ಕೈಲಾದಷ್ಟು ಸಹಕಾರವನ್ನು ನೀಡಿ. ನಮ್ಮ ನಗರಸಭೆ ಅವರು ಇನ್ನು ಹೆಚ್ಚಿನ ಸಹಕಾರವನ್ನು ಕೊಟ್ಟರೆ ಇನ್ನು ಅದ್ಭುತವಾದ ಒಂದು ಹಾಸ್ಪಿಟಲ್ ನಿರ್ಮಿಸೋದಕ್ಕೆ ಆಗತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಹಾಗೂ ನಮ್ಮ ವಾರ್ಡಿನ ಸದಸ್ಯರನ್ನ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ madam. Thank you. Thank you.
ನಮ್ಮ ಒಂದು ಅಹವಾಲನ್ನು ಸ್ವೀಕರಿಸ್ತಾ ನಮ್ಮ ಕಡೆಯಿಂದ ನನ್ನ ಒಂದು ಪ್ರಪೋಸಲ್ನ ಕೇಳ್ತಾ ಇದ್ದಾರೆ.
ಎರಡನೇ ಬಹುಮಾನವನ್ನ ಸಿಂಧು ಪಡ್ಕೊಂಡಿರ್ತಾಳೆ.
ಖಂಡಿತವಾಗ್ಲೂ ನಾನು ಈ ಒಂದು ವಾರದಲ್ಲಿ ತಮ್ಮ ಕೈಗೆ ತಲುಪಿಸ್ತೀನಿ.
ಈ ಒಂದು ಏನು ಕಂಪ್ಯೂಟರ್ ತರಬೇತಿಯಲ್ಲಿ.
ಅದನ್ನು ಎಲ್ಲರ ಸಮ್ಮುಖದಲ್ಲಿ ಮಾತಾಡಿ ಸಾಧ್ಯವಾದಷ್ಟು ಸಹಕಾರವನ್ನು ನೀಡಬೇಕು ಅಂತ ವಿನಂತಿ ಮಾಡ್ಕೊಂಡು.
ಹಾಗಾಗಿ ಸಿಂಧುಗೆ ನಾವು ನಮ್ಮ ಸಂಸ್ಥೆ.
ಅಂತ ಎಲ್ಲ ಗಣ್ಯಮಾನ್ಯರಿಗೂ, ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಪೋಷಕರಿಗೂ ಹಾಗೂ ಈ ವಿದ್ಯಾಸಂಸ್ಥೆಯ ಎಲ್ಲ ಉಪನ್ಯಾಸಕರಿಗೂ ಹಾಗೂ ಮಕ್ಕಳಿಗೂ ಬೆಳಗಿನ ಶುಭೋದಯಗಳು. ಏನಂತಂದ್ರೆ, ಈ ವಿದ್ಯಾಸಂಸ್ಥೆ 30 ವರ್ಷಗಳ ಕಾಲ ಸೇವೆ ಮಾಡಿರುವಂತಹ ಶಂಕರ್ ಸರ್ಗೆ ಒಂದು ದೊಡ್ಡ ಸೆಲ್ಯೂಟ್ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ, ನಮ್ಮಲ್ಲಿ ನಮ್ಮ ಮಕ್ಕಳನ್ನ, ಚೆನ್ನಾಗಿರೋ ಮಕ್ಕಳನ್ನ ನಿಭಾಯಿಸೋದೇ ಕಷ್ಟ. ಈ ಕಡೆ ಹೋಗಂದ್ರೆ ಈ ಕಡೆ ಹೋಗ್ತಾರೆ. ಒಬ್ಬೊಬ್ಬರನ್ನು ಎಳ್ಕೊಂಡು ಕುಟ್ಕೊಂಡು ಕಷ್ಟ. ನಾವು ಒಬ್ಬರನ್ನ ನಿಭಾಯಿಸ್ಬೇಕಾದ್ರೆ ನಮ್ಗೆ ತಲೆನೋವು ಬಂದ್ಬಿಡುತ್ತೆ. ಅಂಥದ್ರಲ್ಲಿ ಇಷ್ಟು ಜನ ಮಕ್ಕಳನ್ನ ನಿಭಾಯಿಸ್ಕೊಂಡು, ಏನಂತಂದ್ರೆ, ಇಂಥ ವಿದ್ಯಾಸಂಸ್ಥೆ ನಡೆಸ್ಬೇಕು ಅಂತಂದ್ರೆ ಮೇಯ್ನ್ ತಾಳ್ಮೆ ಮುಖ್ಯ. ತಾಳ್ಮೆ ಯಾವತ್ತಿರಲ್ವೋ ಅವತ್ತು ಯಾರು ಏನ್ ಕೆಲಸನೂ ಮಾಡಕ್ ಆಗೋದೇ ಇಲ್ಲ. ಯಾಕೆಂತಂದ್ರೆ ಈ ಮಕ್ಕಳಲ್ಲಿ ಒಂದು ಒಂದು ಕಲೆ ಇರುತ್ತೆ. ಅದನ್ನ ಹೊರಗಾಕಿ ಅವ್ರಿಗೇನು ಆಕ್ಟಿವಿಟೀಸ್ ಮಾಡಿಸ್ಬೇಕು, ಅವರಲ್ಲಿ ಏನ್ ಕಲೆಗೆ ಯಾವ್ದು ಕೆಲಸ ಮಾಡಕ್ ಅವ್ರಿಗೆ ಇಂಟ್ರೆಸ್ಟ್ ಇದೆ ಅಂತ ಒಂದು ಅವರು ಅವ್ರನ್ನ ಗುರ್ತಿಸ್ಕೊಂಡು ಒಂದೊಂದನ್ನು ಮಾಡ್ತಿದಾರಲ್ಲ, ತುಂಬಾ ತುಂಬಾ ಸಂತೋಷ ಆಗ್ತದೆ. ಯಾಕಂತಂದ್ರೆ ಇಲ್ಲಿ ಇದೆಲ್ಲ ಮಾಡ್ಸಿದಾರಲ್ಲ ಚಿತ್ರಗಳು, ಇದೆಲ್ಲಾನು ಮಕ್ಳು ಮಾಡಿರೋದೇ ಅನ್ಕೋತೀನಿ. ನೋಡಿ, ಚೆನ್ನಾಗಿರೋ ಮಕ್ಳು ಯಾವ ಕೆಲ್ಸದಲ್ಲಿ ಮಾಡೋಕ್ಕೂ ಇಂಟ್ರೆಸ್ಟ್ ತೋರ್ಸಲ್ಲ. ಯಾಕೆ ಅಂತಂದ್ರೆ ಅವ್ರು ಬೇಜವಾಬ್ದಾರಿ, ಸೋಮಾರಿತನ. ಅಯ್ಯ ಮಾಡೋಣ ಬಿಡು, ನೋಡೋಣ ಬಿಡು, ನಮ್ಗೆ ಬೇಡ, ನಮ್ ಕೈಲಿ ಆಗಲ್ಲ. ನೋಡಿ, ದೇವರು ಅವ್ರಿಗೆ ಇವಾಗ ವಿಶೇಷ ಚೇತನ ಮಕ್ಕಳು ಅಂತಂದ್ರೆ ದೇವರು ಅವ್ರಿಗೆ ಒಂದು ಕೊಟ್ಟಿರೋ ಇದು ವರ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಅವ್ರಿಗೂ ವಿಶೇಷ ಚೇತನ ಅಂತಂದ್ರೆ ವಿಶೇಷವಾದಂತ ವರಗಳನ್ನ ಕೊಟ್ಟಿರ್ತಾರೆ. ಯಾಕಂದ್ರೆ ಅವ್ರು ಏನೋ ಒಂದು ಸಾಧನೆ ಮಾಡ್ಲೇಬೇಕು, ನಾನು ಇದು ಮಾಡ್ತೀನಿ ಅನ್ನೋ ಒಂದು ಹಠದಿಂದ ಹುಟ್ಟಿರೋ ಮಕ್ಕಳು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ನಮ್ಮಲ್ಲಿ ಎಷ್ಟೋ ಜನ ಸೋಂಬೇರಿಗಳು, ಇವಾಗ ಓದಕ್ಕಾಗದೆ ಚೆನ್ನಾಗಿ ಎಲ್ಲಾ ಆಕ್ಟಿವಿಟೀಸ್ ಎಲ್ಲ ಚೆನ್ನಾಗಿರೋರು ಓದಕ್ಕಾಗದೆ ಎಷ್ಟೋ ಜನ ಇವತ್ತು ತುಂಬಾ ತುಂಬಾ ಇದರಲ್ಲಿ ಹೀನಾಯ ಪರಿಸ್ಥಿತಿಯಲ್ಲಿ ಇರೋದು ನಾವು ನೋಡಿದೀವಿ. ಯಾಕೆ ಅಂತಂದ್ರೆ ಓದಕ್ಕಾಗಲ್ಲ, ಅಲ್ಲಿ ಇಲ್ಲಿ ಅಲ್ಕೊಂಡಿರೋದು, ಬೇರೆ ಬೇರೆ ಆಕ್ಟಿವಿಟೀಸ್ಗೆಲ್ಲ ಬಿದ್ಕೊಂಡು ತಂದೆ ತಾಯಿಗೆಲ್ಲ ತೊಂದರೆ ಕೊಟ್ಕೊಂಡಿದ್ದಾರೆ. ಇಂಥ ಮಕ್ಕಳು ಅಂತಂದ್ರೆ ದೇವ್ರು ಕೊಟ್ಟಿರೋ ವರ. ಯಾಕಂದ್ರೆ ಮಕ್ಕಳು ಅವರು ನಾವ್ ಹೇಳ್ದಂಗೆ ಕೇಳ್ತವೆ, ನಾವು ಏನೋ ಒಂದ್ ಸಾಧನೆ ಮಾಡ್ಬೇಕು ಅನ್ನೋ ಮನಸ್ಥಿತಿಯಲ್ಲಿ ಇರ್ತಾರೆ. ಮಾಡೇ ಮಾಡ್ತೀನಿ ಅನ್ನೋ ಇದ್ರಲ್ಲಿರೋರು ಮಾತ್ರ ಅವ್ರು ದೇವ್ರು ಕೊಟ್ಟಿರೋ ವರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಂಥ ಒಂದು ವಿದ್ಯಾಸಂಸ್ಥೆನ ನಡೆಸ್ತಾ ಇರೋರು ಶಂಕರ್ ಸರ್ಗೆ ಹೇಳ್ತೀನಿ, ದೇವರು ಒಬ್ಬ ಮನುಷ್ಯನನ್ನ ಒಂದು ಸೃಷ್ಟಿ ಮಾಡ್ತಾನೆ ಅಂತಂದ್ರೆ ಅವ್ರಿಗೆ ಏನೋ ಒಂದು ಇಂಥ ಕಾರಣಕ್ಕಾಗಿನೇ ಸೃಷ್ಟಿ ಮಾಡ್ಬೇಕು ಅನ್ನೋ ಒಂದು ಇದರಿಂದಾನೇ ಸೃಷ್ಟಿ ಮಾಡ್ತಾನೆ. ಆದ್ರೆ ಇವ್ರಿಗೆ ದೇವ್ರ ಕಾರ್ಯ ಮಾಡಕ್ಕೆ, ದೇವ್ರಿಗೆ ಇವಾಗ ನಾವು ಪೂಜೆ ಮಾಡ್ತೀವಿ, ಉಪವಾಸ ಮಾಡ್ತೀವಿ, ವ್ರತ ಮಾಡ್ತೀವಿ, ಅದನ್ನೆಲ್ಲ ಪಕ್ಕಕ್ಕಿಟ್ಟು ಇವಾಗ ಇಂಥ ಮಕ್ಕಳಿಗೆ ಒಂದು ಹೊತ್ತು ಊಟದಾಗ್ಲಿ ಅವ್ರ ಸೇವೆ ಮಾಡೋ ಭಾಗ್ಯ ಕೊಟ್ಟಿದಾರಲ್ಲ, ಇವ್ರಿಗೊಂದು ದೇವ್ರ ಸೇವೆ ಮಾಡೋದು ಅಂತಂದ್ರೆ ಬೇರೆ ಬೇರೆ ತರ ಪೂಜೆ ಅಲ್ಲ, ಇದೊಂದು ದೊಡ್ಡ ದೇವ್ರ ಸೇವೆಕ್ಕಿಂತ ದೊಡ್ಡ ದೊಡ್ಡ ಒಂದು ಸಾಧನೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ಆಶ್ರಮ ಅನ್ನೋ ದೊಡ್ಡ ಮಟ್ಟಕ್ಕೆ ಹೋಗ್ಲಿ, ಎಲ್ಲ ಮಕ್ಳಿಗೂ ದೇವ್ರ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ, ನಿಮ್ಮನ್ನು ಇನ್ನ ದೇವ್ರು ಚೆನ್ನಾಗಿ ಕಾಪಾಡ್ಲಿ. ಯಾಕಂತಂದ್ರೆ ಇಂಥ ಮಕ್ಕಳಿಗೆ ಆಶ್ರಯ ಆಗಿದ್ದೀರಾ ನೀವು, ಇನ್ನ ಆಶ್ರಯ ಇನ್ನ ಹೆಚ್ಚು ಹೆಚ್ಚು ನಿಮ್ಮನ್ನ ಅರಸಿ ಬರೋರ್ಗೆಲ್ಲ ನಿಮ್ಮ ಆಶ್ರಮ ನೆರವಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ನಾಲ್ಕು ಮಾತಾಡಕ್.